ಸಹೋದರರೇ ಮತ್ತು ಸಹೋದರಿಯರೇ, ಜೀವನದಲ್ಲಿ ಸಂಗಾತಿ ಅನ್ನೋರು ಬಹಳ ಬಹಳನೇ ಮುಖ್ಯ. ಯಾಕೆಂದ್ರೆ ನಮ್ಮ ಕಷ್ಟ, ಸುಖ, ನೋವು, ನಲಿವುಗಳಿಗೆ ಕೊನೆಯವರೆಗೂ ಆಗೋರು ಅವರೇ ಅಲ್ವಾ. ಇನ್ನು ಈಗ ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ, ಚಿತ್ರರಂಗದಲ್ಲಿ ತಮ್ಮ ಜೊತೆಯಲ್ಲೇ ನಟಿಸುತ್ತಿದ್ದ ನಟ ನಟಿಯರನ್ನೇ ಮದುವೆಯಾಗಿ ಈಗ ಸುಖವಾಗಿ ಜೀವನ ನಡೆಸುತ್ತಿರುವ ಮತ್ತು ಅರ್ಧಕ್ಕೆ ಕೈಕೊಟ್ಟು ಹೋದ ಕೆಲವು ತಾರಾ ಜೋಡಿಗಳೇ, ಅಂದ್ರೆ STAR COUPLES. ಇವರಲ್ಲಿ ಕೆಲವರ ಬದುಕಿನ ತುಂಬಾ ಸಿಹಿ, ಹರುಷ, ಸಹಬಾಳ್ವೆ ಅನ್ನೋದು ತುಂಬಿಕೊಂಡಿದ್ರೆ, ಇನ್ನೂ ಕೆಲವರ ಜೀವನದ ತುಂಬಾ ಬರೀ ವಿವಾದಗಳೇ ತುಂಬಿಕೊಂಡಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಸೂಪರ್ ಸ್ಟಾರ್ ಉಪೇಂದ್ರ ನಟಿ ಪ್ರಿಯಾಂಕಳನ್ನ ರಹಸ್ಯವಾಗಿ ಮದುವೆ ಆಗಲು ಕಾರಣವೇನು? ವಿಷ್ಣುವರ್ಧನ್ ಅವರು ಭಾರತಿಯವರನ್ನ ಮದುವೆ ಆಗೋದು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಇಷ್ಟ ಇರಲಿಲ್ವಾ? ಸೂಪರ್ ಸ್ಟಾರ್ ಅಜಿತ್ ತನ್ನ ಹೆಂಡತಿಗೆ ಮದುವೆ ಆಗಲು ಹಾಕಿದ ಆ ಕಂಡೀಷನ್ ಆದ್ರೂ ಏನು? ಮಹೇಶ್ ಬಾಬು ನಮ್ರತಾ ನಡುವೆ ಆ ರಾತ್ರಿ ನಡೆದಿದ್ದಾದ್ರೂ ಏನು? ಸ್ಟಾರ್ ನಟಿ ಜಿನೇಲಿಯಾ ದುಡ್ಡಿನ ಆಸೆಗೆ ಬಿದ್ದು ರಿತೇಶ್ ದೇಶ್ಮುಖ್ನ ಮದುವೆ ಆದ್ರ ಎಂಬ ಎಲ್ಲ ಕುತೂಹಲ ಭರಿತ ಆಸಕ್ತಿದಾಯಕ ರಹಸ್ಯಕಾರಿ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ಈ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ, ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ಮೊದಲಿಗೆ ಈ ಸಾಲಿನಲ್ಲಿ ಬರೋರೇ ನಮ್ಮ ಕನ್ನಡದ ಪ್ರಸಿದ್ಧ ನಟ ವಿಷ್ಣುವರ್ಧನ್ ಮತ್ತು ನಟಿ ಭಾರತಿ ದಂಪತಿಗಳೇ. ಈ ಭಾರತಿ ಅವರು ವಿಷ್ಣುವರ್ಧನ್ ಅವರಿಗಿಂತ ಮೊದಲೇ ಚಿತ್ರರಂಗವನ್ನು ಪ್ರವೇಶಿಸಿ ಸಾಕಷ್ಟು ಹಿಟ್ ಸಿನಿಮಾಗಳಲ್ಲಿ ನಟಿಸಿ, ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಭಾರತಿಯವರು ಆಕ್ಟ್ ಮಾಡಿದ ಎಲ್ಲಾ ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಅಸಂಖ್ಯಾತ ಅಭಿಮಾನಿಗಳನ್ನ ಪಡೆದು ಒಂದು ಕಾಲಕ್ಕಂತೂ ಇವರಿಬ್ಬರು ಒಬ್ಬರನ್ನೊಬ್ಬರು ಮದುವೆ ಆಗ್ತಾರೆ ಅಂತಾನೆ ಕೆಲವರು ರಾಜ್ ಅಭಿಮಾನಿಗಳು ಅಂದ್ಕೊಂಡಿದ್ರು. ಆದ್ರೆ ಅದಾಗ್ಲೇ ರಾಜ್ಕುಮಾರ್ ಅವರಿಗೆ ಮದುವೆ ಆಗಿ 4 ಮಕ್ಕಳಿದ್ದ ಕಾರಣದಿಂದ ಭಾರತಿಯವರು ತಮಗಿಂತ 8 ವರ್ಷಗಳ ಕಾಲ ಚಿತ್ರರಂಗಕ್ಕೆ ತಡವಾಗಿ ಅಂದ್ರೆ 1972ರಲ್ಲಿ ವಂಶವೃಕ್ಷ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಅದೇ ವರ್ಷ ತೆರೆ ಕಂಡ ನಾಗರಹಾವು ಸಿನಿಮಾದಲ್ಲಿ ಹೀರೋ ಆಗಿ ನಟಿಸಿ ಸೂಪರ್ ಸ್ಟಾರ್ ಆಗಿದ್ದ ವಿಷ್ಣುವರ್ಧನ್ ಅವರನ್ನ ಪ್ರೀತಿಸಿ 1975ರಲ್ಲಿ ಮದುವೆ ಆದ್ರು. ಇನ್ನು ಈ ಮದುವೆ ನಂತರ ಕೂಡ ಇವರಿಬ್ರು ಬಹಳಷ್ಟು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಜೊತೆಯಾಗಿ ನಟಿಸಿದ್ರು. ಇನ್ನು ಉಪೇಂದ್ರ ಮತ್ತು ಪ್ರಿಯಾಂಕಂದು ಇದೇ ಕತೆ. ಈ ಪ್ರಿಯಾಂಕಾ 1997ನೇ ಇಸ್ವಿಯಲ್ಲಿ ಜೋಧಾ ಎಂಬ ಬಂಗಾಳಿ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಒಂದರಿಂದ ಒಂದರಂತೆ ಸಾಕಷ್ಟು ಬಂಗಾಳಿ ಸಿನಿಮಾಗಳಲ್ಲಿ ನಟಿಸಿದ್ದರಾದ್ರೂ ಆ ಯಾವ ಸಿನಿಮಾಗಳು ಅಂದುಕೊಂಡಷ್ಟರ ಮಟ್ಟಿಗೆ ಹೆಸರು ಮಾಡಿರಲಿಲ್ಲ. ಇನ್ನು ಇದೇ ಸಮಯದಲ್ಲಿ ಉಪೇಂದ್ರ ಕಣ್ಣಿಗೆ ಬಿದ್ದ ಪ್ರಿಯಾಂಕಾಳ ಅಂದ ಚಂದ ಉಪೇಂದ್ರನಿಗೆ ಬಹಳ ಇಷ್ಟ ಆಗಿ ತನ್ನ ರಾ ಎಂಬ ತೆಲುಗು ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ರು. ಇನ್ನು ಆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದ್ರಿಂದ ಅದರಿಂದನೇ H2O ಸಿನಿಮಾದಲ್ಲೂ ಆಕೆಯನ್ನೇ ಹೀರೋಯಿನ್ ಆಗಿ ಆಯ್ಕೆ ಮಾಡಿಕೊಂಡು ಈ ರೀತಿ ಪ್ರಿಯಾಂಕಾ ಜೊತೆ ಸಿನಿಮಾಗಳಲ್ಲಿ ನಟಿಸುತ್ತಾ ನಟಿಸ್ತಾನೆ ಆಕೆಯ ಮೇಲೆ ಉಪೇಂದ್ರನ್ಗೆ ಪ್ರೀತಿಯಾಗಿ 2003ನೇ ಇಸ್ವಿಯಲ್ಲಿ ಪ್ರಿಯಾಂಕನ್ನ ಮದುವೆ ಆಗ್ಬೇಕು ಅಂತ ಅಂದ್ಕೊಂಡ್ರು. ಆದ್ರೆ ಅದೇ ಸಮಯದಲ್ಲಿ ರವಿಚಂದ್ರನ್ ಜೊತೆ ಪ್ರಿಯಾಂಕಾ ಮಲ್ಲ ಎಂಬ ಸಿನಿಮಾದಲ್ಲಿ ನಟಿಸಿ ತುಂಬಾನೇ ಹಸಿಬಿಸಿ ದೃಶ್ಯಗಳಲ್ಲಿ ಆಕ್ಟ್ ಮಾಡಿದ್ರಿಂದ ಉಪೇಂದ್ರನ್ಗೆ ಬೇಜಾರಾಗಿ ಒಂದಷ್ಟು ದಿನ ಮದುವೆನ ಪೋಸ್ಟ್ಪೋನ್ ಮಾಡಿದ್ರು. ಆದ್ರೆ ಕೊನೆಗೆ ಬೇರೆ ದಾರಿನೇ ಇಲ್ಲದೆ ಪ್ರಿಯಾಂಕಾಳನ್ನ ಕಲ್ಕತ್ತಾದಲ್ಲಿ ರಹಸ್ಯವಾಗಿ ಮದುವೆ ಆಗಿದ್ರು. ಇನ್ನು ಇದೇ ಸಾಲಿನಲ್ಲಿ ಬರುವ ಇನ್ನೊಂದು ಜೋಡಿನೇ ತೆಲುಗಿನ ಸೂಪರ್ ಸ್ಟಾರ್ ಮಹೇಶ್ ಬಾಬು ಮತ್ತು ನಮ್ರತಾ ಜೋಡಿ. ಈ ಮಹೇಶ್ ಬಾಬು ಸೂಪರ್ ಸ್ಟಾರ್ ಕೃಷ್ಣರ ಮಗ. ಸಾಕಷ್ಟು ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಅದಾಗ್ಲೇ ಸೂಪರ್ ಸ್ಟಾರ್ ಆಗಿದ್ರು. ಇನ್ನು ಆ ಸಮಯದಲ್ಲೇ ನಮ್ರತಾ ಒಂದಿಷ್ಟು ಹಿಂದಿ, ತೆಲುಗು, ಕನ್ನಡ ಸಿನಿಮಾಗಳಲ್ಲಿ ನಟಿಸಿ ತಕ್ಕ ಮಟ್ಟಿಗೆ ಹೆಸರು ಮಾಡಿದ್ಲು. ಹೀಗೆ ನಮ್ಮ ಕನ್ನಡದಲ್ಲೂ ರವಿಚಂದ್ರನ್ ಜೊತೆ ಚೋರ ಚಿತ್ತ ಚೋರ ಎಂಬ ಸಿನಿಮಾದಲ್ಲಿ ನಟಿಸಿ ಆ ಸಿನಿಮಾ ದಾರುಣವಾಗಿ ಸೋತು ಹೋಗಿದ್ದರಿಂದ ತೆಲುಗು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಅಂಜಿ ಎಂಬ ಸಿನಿಮಾದಲ್ಲಿ ನಟಿಸಿದ್ಲು. ಆ ಸಮಯದಲ್ಲೇ ವಂಶಿ ಎನ್ನುವ ಸಿನಿಮಾದಲ್ಲಿ ಮಹೇಶ್ ಬಾಬು ನಮ್ರತಾನ ಹೀರೋಯಿನ್ ಆಗಿ ಆಯ್ಕೆ ಮಾಡಿಕೊಂಡು ಈ ಸಿನಿಮಾ ಶೂಟಿಂಗ್ ಟೈಮ್ ಅಲ್ಲಿ ಇವರಿಬ್ಬರ ಮಧ್ಯ ಪ್ರೀತಿಯಾಗಿ 2005ನೇ ಇಸ್ವಿಯಲ್ಲಿ ಮಹೇಶ್ ಮತ್ತು ನಮ್ರತಾ ಮದುವೆ ಆಗಿದ್ರು. ಇನ್ನು ಇದೇ ದಾರಿಯಲ್ಲಿ ಸಾಗಿದ ಇನ್ನೊಬ್ಬ ನಟನೆ ಅಜಿತ್. ಈ ಅಜಿತ್ ತಮಿಳಿನ ಸೂಪರ್ ಸ್ಟಾರ್. ಇವರು ನಟಿಸಿದ ಸಿನಿಮಾಗಳೆಲ್ಲ ಸೂಪರ್ ಹಿಟ್. ಈ ಅಜಿತ್ಗೆ ತಮಿಳುನಾಡು ಮಾತ್ರವಲ್ಲ, ನಮ್ಮ ಕರ್ನಾಟಕದಲ್ಲೂ ಅಸಂಖ್ಯಾತ ಅಭಿಮಾನಿಗಳಿದ್ದಾರೆ. ಈ ಅಜಿತ್ ಬಾಲ ಕಲಾವಿದನಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ನಂತರ ಸೂಪರ್ ಸ್ಟಾರ್ ಆಗಿ ಬೆಳೆದಿದ್ದ ಸಮಯದಲ್ಲೇ ಬೇಬಿ ಶಾಮಿಲಿ ಅವರ ಅಕ್ಕ ಶಾಲಿನಿ ಜೊತೆ ಅಜಿತ್ಗೆ ಪ್ರೀತಿಯಾಗಿ ಅಷ್ಟೊತ್ತಾಗ್ಲೇ ಆಕೆ ಕೂಡ ಹೀರೋಯಿನ್ ಆಗಿ ಒಂದಿಷ್ಟು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದರಿಂದ ಇವರಿಬ್ಬರು ಸೇರಿ ಅಮರ ಕಲಂ ಎಂಬ ಸಿನಿಮಾದಲ್ಲಿ ಜೋಡಿಯಾಗಿ ನಟಿಸಿದ್ರು. ಈ ಸಿನಿಮಾ ಶೂಟಿಂಗ್ ಟೈಮ್ ಅಲ್ಲಿ ಇವರಿಬ್ಬರ ಮಧ್ಯ ಪ್ರೀತಿಯಾಗಿ ಇಬ್ಬರು ಒಬ್ಬರನ್ನೊಬ್ಬರು ಮದುವೆ ಆದ್ರು. ಇನ್ನು ಅಜಿತ್ನ ಮದುವೆ ಆದ ನಂತರ ಶಾಲಿನಿ ಸಿನಿಮಾ ರಂಗದಿಂದ ದೂರಾಗಿ ಗಂಡ, ಮನೆ, ಮಕ್ಕಳು ಅಂತ ಬ್ಯುಸಿ ಆದ್ರು. ಇನ್ನು ನಾಗಚೈತನ್ಯ ಮತ್ತು ಸಮಂತಾ ಬಗ್ಗೆ ಯಾರು ಗೊತ್ತಿಲ್ಲ ಹೇಳಿ? ಇವರಿಬ್ಬರು ಇತ್ತೀಚಿನ STAR COUPLES. ಇವರಿಬ್ಬರು ಏಂ ಮಾಯಂ ಚೇಸಾವೆ ಎಂಬ ಸಿನಿಮಾದಲ್ಲಿ ಜೋಡಿಯಾಗಿ ನಟಿಸುವಾಗ ಇವರಿಬ್ಬರ ಮಧ್ಯ ಪ್ರೀತಿಯಾಗಿ ಇಬ್ಬರು ಒಬ್ಬರನ್ನೊಬ್ಬರು ಬಹಳನೇ ಪ್ರೀತಿಸಿ 2017ನೇ ಇಸ್ವಿಯಲ್ಲಿ ಅದ್ದೂರಿಯಾಗಿ ಮದುವೆ ಆದರು. ಆದ್ರೆ ಇದ್ದಕ್ಕಿದ್ದಾಗೆ ಇವರಿಬ್ಬರ ಮಧ್ಯ ಭಿನ್ನಾಭಿಪ್ರಾಯ ಬಂದು ಸಮಂತ ಅತಿಯಾಗಿ ಸಿನಿಮಾಗಳಲ್ಲಿ ಮದುವೆ ನಂತರ ಕೂಡ ಹಸಿಬಿಸಿ ದೃಶ್ಯಗಳಲ್ಲಿ ನಟಿಸುತ್ತಾ ಇದ್ದುದರಿಂದ ಜಗಳ ಆಗಿ 2021ರಲ್ಲಿ ಇಬ್ಬರು ಒಬ್ಬರಿಂದೊಬ್ಬರು ದೂರ ಆಗಿದ್ರು. ಇನ್ನು ಈಗ ನಾಗಚೈತನ್ಯ ಅದಾಗಲೇ ಶೋಭಿತಾ ಎನ್ನುವ ಇನ್ನೊಬ್ಬ ನಟಿನ ಮದುವೆಯಾಗಿ ಸಮಂತನ ಸಂಪೂರ್ಣವಾಗಿ ಮರೆತಿದ್ದಾರೆ. ಇನ್ನು ಸೂರ್ಯ ಮತ್ತು ಜ್ಯೋತಿಕಾ ಇವರಿಬ್ಬರು ತುಂಬಾನೇ ಸ್ಪೆಷಲ್. ಈ ಸೂರ್ಯ ತಮಿಳಿನ ಸ್ಟಾರ್ ನಟ ಶಿವಕುಮಾರ್ ಅವರ ಮಗ. ಚಿತ್ರರಂಗಕ್ಕೆ ಬಂದ ಹೊಸದರಲ್ಲಿ ಇವರು ನಟಿಸಿದ ಎಲ್ಲಾ ಸಿನಿಮಾಗಳು ಫ್ಲಾಪ್ ಆದ್ರೂ ನಂತರ ನಟಿಸಿದ ಗಜಿನಿ, ಪಿತಾಮಗನ್, ಕಾಕಾ ಕಾಕಾ ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗಿ ಸೂರ್ಯ ದೊಡ್ಡ ನಟನಾಗಿ ಬೆಳೆದ್ರು. ಇತ್ತ ಜ್ಯೋತಿಕಾ ಅದಾಗಲೇ ಎಲ್ಲಾ ಸ್ಟಾರ್ ಹೀರೋಗಳ ಜೊತೆ ನಟಿಸಿ ಹೆಸರು ಮಾಡಿದ್ಲು. ಇನ್ನು ಈ ಸಮಯದಲ್ಲೇ ಇವರಿಬ್ಬರು ಸೇರಿ ಕಾಕಾ ಕಾಕಾ ಎಂಬ ಸಿನಿಮಾದಲ್ಲಿ ಜೊತೆಯಾಗಿ ನಟಿಸುತ್ತಿರುವಂತಹ ಸಂದರ್ಭದಲ್ಲಿ ಇವರಿಬ್ಬರ ಮಧ್ಯ ಪ್ರೀತಿಯಾಗಿ ಇಬ್ಬರು 2006ರಲ್ಲಿ ಅದ್ದೂರಿಯಾಗಿ ಮದುವೆ ಆಗಿದ್ರು. ಇನ್ನು ನಾಗಚೈತನ್ಯ ಏನೋ ತನ್ನ ಹೆಂಡತಿ ಸಮಂತಾಳಿಂದ ದೂರಾಗಿ ಆಕೆಗೆ ಡೈವರ್ಸ್ ಕೊಟ್ಟು ಶೋಭಿತಾನ ಮದುವೆ ಆದ ಅಂದ್ರೆ ಅವರಪ್ಪ ನಾಗಾರ್ಜುನ ನಾಗಚೈತನ್ಯನ್ನೇ ಮೀರಿಸ್ತವನು. ಈತ 1984ನೇ ಇಸ್ವಿಯಲ್ಲಿ ಲಕ್ಷ್ಮೀ ದಗ್ಗುಬಟಿನ ಪ್ರೀತಿಸಿ ಅವಳನ್ನೇ ಮದುವೆಯಾಗಿ ನಾಗಚೈತನ್ಯ ಹುಟ್ಟಿದ ನಂತರ ಶಿವ ಎಂಬ ತೆಲುಗು ಸಿನಿಮಾದಲ್ಲಿ ನಟಿಸುತ್ತಿರುವಂತಹ ಸಂದರ್ಭದಲ್ಲಿ ಈತನಿಗೆ ಆ ಸಿನಿಮಾ ಹೀರೋಯಿನ್ ಅಮಲಾ ಮೇಲೆ ಪ್ರೀತಿಯಾಗಿದ್ದರಿಂದ ಲಕ್ಷ್ಮಿಗೆ ಡೈವರ್ಸ್ ಕೊಟ್ಟು ಆಕೆಯಿಂದ ದೂರಾಗಿ ಅಮಲಾನ ಎರಡನೇ ಮದುವೆ ಆಗಿದ್ದ. ಇನ್ನು ಈ ಅಮಲ ಯಾವಾಗ ನಾಗಾರ್ಜುನನನ್ನ ಮದುವೆ ಆದ್ಲೋ ಅಲ್ಲಿಂದ ಆಚೆಗೆ ಯಾವ ಸಿನಿಮಾಗಳಲ್ಲೂ ಇವಳು ನಟಿಸಲಿಲ್ಲ. ಇನ್ನು ಬೊಮ್ಮರಿಲ್ಲು ಸಿನಿಮಾ ಖ್ಯಾತಿಯ ಜೆನಿಲಿಯಾದ್ದು ಇದೇ ಕತೆ. ಈಕೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಸಾಕಷ್ಟು ಹಿಟ್ ಸಿನಿಮಾಗಳಲ್ಲಿ ನಟಿಸಿ ದೊಡ್ಡ ನಟಿಯಾಗಿ ಬೆಳೆದಿದ್ಲು. ಆದ್ರೆ ಈಕೆಗೆ ಮಸ್ತಿ ಎಂಬ ಹಿಂದಿ ಸಿನಿಮಾದಲ್ಲಿ ನಟಿಸುವಂತ ಸಂದರ್ಭದಲ್ಲಿ ಹಿಂದಿ ಸಿನಿಮಾಗಳ ನಟ ರಿತೇಶ್ ದೇಶ್ಮುಖ್ ಜೊತೆ ಪ್ರೀತಿಯಾಗಿ ಆತ ಏನಂಥ ದೊಡ್ಡ ಸ್ಟಾರ್ ನಟ ಅಲ್ಲದಿದ್ರು ಅವರಪ್ಪ ವಿಲಾಸರಾವ್ ದೇಶ್ಮುಖ್ ಮಹಾರಾಷ್ಟ್ರದ ಮಾಜಿ ಸಿಎಂ ಆಗಿದ್ದರಿಂದ ಆತನನ್ನೇ ಪ್ರೀತಿಸಿ 2012ರಲ್ಲಿ ಮದುವೆಯಾಗಿ ಚಿತ್ರರಂಗದಿಂದ ತಾತ್ಕಾಲಿಕವಾಗಿ ಬ್ರೇಕ್ ತೆಗೆದುಕೊಂಡಿದ್ಲು. ಆದ್ರೆ ಈಗ ಮತ್ತೆ ಅಮೀರ್ ಖಾನ್ ಜೊತೆ ಸಿತಾರೆ ಜಮೀನ್ ಪರ್ ಎಂಬ ಹಿಂದಿ ಸಿನಿಮಾದಲ್ಲಿ ನಟಿಸುವ ಮೂಲಕ ಚಿತ್ರರಂಗಕ್ಕೆ ರಿಎಂಟ್ರಿ ಕೊಟ್ಟಿದ್ದಾಳೆ. ಪ್ರಸನ್ನ ಮತ್ತು ಸ್ನೇಹ ತಮಿಳು ಚಿತ್ರರಂಗದ ಸ್ಟಾರ್ ಕಪಲ್ಸ್. ಇವರಿಬ್ಬರದು ಇದೇ ಕತೆ. ಈ ಸ್ನೇಹ ಸ್ಟಾರ್ ನಟಿ, ನಟಿಸಿದ ಬಹಳಷ್ಟು ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿ ಕೋಟ್ಯಾಂತರ ರೂಪಾಯಿ ಹಣ ಮಾಡಿ ಸಾಕಷ್ಟು ಜನ ದೊಡ್ಡ ಹೀರೋಗಳನ್ನ ಲವ್ ಕೂಡ ಮಾಡಿದ್ದಾರೆ. ಆದ್ರೆ ಇವಳ ದುರಾದೃಷ್ಟಕ್ಕೆ ಅವರ್ಯಾರು ಇವಳನ್ನ ಮದುವೆ ಆಗಿಲ್ಲ. ಇದರಿಂದ ಈಕೆ ಪ್ರಸನ್ನ ಎಂಬ ನಟಿಸಿದ ಎಲ್ಲಾ ಸಿನಿಮಾಗಳು ಸೋತು ಸೈಡ್ ಆಕ್ಟರ್ ಆಗಿದ್ದ ಒಬ್ಬ ಸಾಧಾರಣ ನಟನನ್ನ ಮದುವೆಯಾಗಿ ಈಗ ಆರಾಮವಾಗಿದ್ದಾಳೆ. ಇನ್ನು ನಮ್ಮ ಕನ್ನಡದ ಸ್ಟಾರ್ ನಟ ಅನಂತ್ನಾಗ್ ಕೂಡ ತಮ್ಮ ಜೊತೆ ನಟಿಸಿದ ನಟಿ ಗಾಯತ್ರಿನ ಪ್ರೀತಿಸಿ ಮದುವೆ ಆದವರೇ. ಅದಾಗ್ಲೇ ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ನಾಗ್ ಅಂತ ಸ್ಟಾರ್ ಹೀರೋಗಳ ಜೊತೆ ನಟಿಸಿ ದೊಡ್ಡ ನಟಿಯಾಗಿದ್ದ ಗಾಯತ್ರಿನ ಮಕ್ಕಳಿರಲವ್ವ ಮನೆ ತುಂಬಾ ಎಂಬ ಸಿನಿಮಾದಲ್ಲಿ ನಟಿಸುವಾಗ ಪ್ರೀತಿಯಾಗಿ ಇಬ್ಬರು ಒಬ್ಬರನ್ನೊಬ್ಬರು ಮದುವೆಯಾಗಿ ಈಗ ಸುಖವಾಗಿ ಸಂಸಾರ ಮಾಡುತ್ತಿದ್ದಾರೆ. ಇನ್ನು ಶರತ್ ಕುಮಾರ್ ರಾಧಿಕಾ ಬಗ್ಗೆ ಅಂತೂ ನಾನು ನಿಮಗೆ ಹೇಳದೇ ಬೇಕಿಲ್ಲ. ಇವರಿಬ್ರು ಅತಿ ವಿವಾದಾತ್ಮಕ ಜೋಡಿ. ಈ ರಾಧಿಕಾ ಬಾಲ ಕಲಾವಿದೆಯಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಅನೇಕ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ಲು. ಇನ್ನು ಇವಳಿಗೆ 1985ರಲ್ಲಿ ಪ್ರತಾಪ್ ಪೋತೆನ್ ಜೊತೆ ಮದುವೆಯಾಗಿ ಎರಡೇ ವರ್ಷಕ್ಕೆ ಅವನಿಗೆ ಡೈವರ್ಸ್ ಕೊಟ್ಟು ರಿಚರ್ಡ್ ಯಾರ್ಡಿ ಎಂಬುವನನ್ನ ಎರಡನೇ ಮದುವೆಯಾಗಿ ನಂತರ ಅವನಿಂದಲೂ ದೂರಾಗಿ ಅದಾಗ್ಲೇ ಮದುವೆಯಾಗಿ 3 ಹೆಣ್ಣು ಮಕ್ಕಳಿದ್ದ ಶರತ್ ಕುಮಾರ್ನ ನಂತರ ಪ್ರೀತಿಸಿ ಅವನ ಕೈಯಲ್ಲಿ ಅವನ ಹೆಂಡತಿಗೆ ಡೈವರ್ಸ್ ಕೊಡಿಸಿ 2001ರಲ್ಲಿ ಅದ್ದೂರಿಯಾಗಿ ಶರತ್ ಕುಮಾರ್ನ ಮೂರನೇ ಮದುವೆಯಾಗಿದ್ಲು. ಇನ್ನು ಇದೇ ಸಾಲಿನಲ್ಲಿ ಬರುವ ಇನ್ನೊಂದು ಸ್ಟಾರ್ ಜೋಡಿನೇ ಸೈಫ್ ಅಲಿ ಖಾನ್ ಮತ್ತು ಕರೀನಾ ಕಪೂರ್ ಅವರದ್ದು. ಈ ಕರೀನಾ ಕಪೂರ್ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಹೃತಿಕ್ ರೋಷನ್, ಶಾಹಿದ್ ಕಪೂರ್, ಶಾರುಖ್ ಖಾನ್, ಸಲ್ಮಾನ್ ಖಾನ್ ಅಂತ ಹೀರೋಗಳ ಜೊತೆ ನಟಿಸಿ ದೊಡ್ಡ ನಟಿಯಾಗಿ ಬೆಳೆದು ಹೃತಿಕ್ ರೋಷನ್, ಶಾಹಿದ್ ಕಪೂರ್ನ ಪ್ರೀತಿಸಿ ಅವರ ಜೊತೆ ಒಂದಷ್ಟು ವರ್ಷ ಡೇಟ್ ಮಾಡಿ ಅವರು ಕೈ ಕೊಟ್ಟರು ಅಂತ ಅದಾಗಲೇ ಮದುವೆಯಾಗಿ 2 ಮಕ್ಕಳಿದ್ದ ಸೈಫ್ ಅಲಿ ಖಾನ್ ಹೆಂಡತಿಯಿಂದ ದೂರಾಗಿ ಒಂಟಿಯಾಗಿದ್ದ ಎಂಬ ಕಾರಣದಿಂದ ಅವನನ್ನೇ ಪ್ರೀತಿಸಿ 2012ರಲ್ಲಿ ಅದ್ದೂರಿಯಾಗಿ ಮದುವೆಯಾಗಿ ಈಗ 2 ಗಂಡು ಮಕ್ಕಳ ತಾಯಿಯಾಗಿದ್ದಾಳೆ. ಇನ್ನು ಕೊನೆಯದಾಗಿ ಸುಮಲತಾ ಅಂಬರೀಶ್ ಇವರಿಬ್ಬರು ಕನ್ನಡದ ಸ್ಟಾರ್ ಕಪಲ್ಸ್. ಈ ಸುಮಲತಾ ಅದಾಗಲೇ ಸಾಕಷ್ಟು ತೆಲುಗು, ಮಲಯಾಳಂನ ದೊಡ್ಡ ನಟರೊಂದಿಗೆ ನಟಿಸಿ ಸ್ಟಾರ್ ನಟಿಯಾಗಿ ಬೆಳೆದು ನಂತರ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಒಂದರ ಹಿಂದೆ ಒಂದರಂತೆ ಅನೇಕ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ರು. ಇಂಥ ಸುಮಲತಾಗೆ ಆ ಸಮಯದ ಬಹುಬೇಡಿಕೆ ನಟ ಅಂಬರೀಶ್ ಜೊತೆ ನ್ಯೂ ಡೆಲ್ಲಿ ಎಂಬ ಸಿನಿಮಾದಲ್ಲಿ ನಟಿಸುವಾಗ ಪ್ರೀತಿಯಾಗಿ ಇಬ್ಬರು 4 ವರ್ಷಗಳ ಕಾಲ ಒಬ್ಬರನ್ನೊಬ್ಬರು ಡೇಟ್ ಮಾಡುತ್ತಾ ಚೆನ್ನಾಗಿ ಅರ್ಥ ಮಾಡಿಕೊಂಡು 1991ನೇ ಇಸ್ವಿಯಲ್ಲಿ ಅದ್ದೂರಿಯಾಗಿ ಮದುವೆಯಾಗಿದ್ರು. ಹೀಗೆ ಹೇಳ್ತಾ ಹೋದ್ರೆ ಸಿನಿಮಾಗಳಲ್ಲಿ ನಟಿಸುತ್ತಾ ತಮ್ಮ ಜೊತೆಯಲ್ಲಿ ನಟಿಸಿದ ಹೀರೋಗಳನ್ನೇ ಅಥವಾ ಹೀರೋಯಿನ್ಗಳನ್ನೇ ಮದುವೆ ಆಗಿರುವ ಅನೇಕ ನಟ ನಟಿಯರು ನಮ್ಮ ಕಣ್ಮುಂದೆ ಇದ್ದಾರೆ. ಆದ್ರೆ ಎಲ್ಲರ ಬದುಕು ಚೆನ್ನಾಗಿಲ್ಲ. ಕೆಲವರು ಕೊನೆಯ ತನಕ ಜೋಡಿಯಾಗಿ ಕೂಡಿ ಬಾಳಿ ಸುಖ ಸಂಸಾರವನ್ನ ನಡೆಸಿದ್ರೆ, ಕೆಲವರು ಕೆಲವೇ ದಿನಕ್ಕೆ ಒಡೆದಾಡಿಕೊಂಡು ಬೇರೆ ಬೇರೆ ಆಗಿದ್ದಾರೆ. ಎಲ್ಲ ಅವರವರ ಹಣೆ ಬರಹ ಅಷ್ಟೇ. ಇಂತಹ ಸ್ಟಾರ್ ನಟ ನಟಿಯರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.